ಕೆಲಸ ಮಾಡೋಣ ಅಂತ ಮತ್ತು ಬ್ಯಾಂಗ್ಳೂರಲ್ಲಿ ಒಂದು ಕಂಪನಿಯಲ್ಲಿ ಇದ್ದೆ. ಡ್ರಾಮಾ ಬಿಟ್ಟೆ. ಆಮೇಲೆ ವಾಪಸ್ ಬಂದೆ. ಅಲ್ಲಿ ನನಗೆ ಆಗಲಿಲ್ಲ, ನಂದು ಇದಲ್ಲ, ಸಂಬಳ ಒಂದು 20,000 ಸಂಬಳ ಇಟ್ಕೊಂಡು ಎಲ್ಲ ನನ್ನ ವ್ಯಾಪ್ತಿಯೇ ಬೇರೆ, ನನ್ನ ಟ್ಯಾಲೆಂಟ್ ಉಂಟು. ರಾತ್ರಿ ಮಲಗಿದ್ರೆ ನಿದ್ದೆ ಬರೋದಿಲ್ಲ, ಎಚ್ಚರಿಕೆ ಆಗೋದು. ಇದೇನು ನಾಟಕ ಬರೋದು ಕನಸಲ್ಲಿ, ಲಾಸ್ಟ್ ಸೀನ್ ಬರೋದು, ನಾನು ಸ್ಟೇಜಿಗೆ ಹೋಗೋದು ಎಲ್ಲ ಕನಸಲ್ಲಿ, ಇದೆಲ್ಲ ಆಗ್ತಾ ಇತ್ತು.
ಓಹೋ. ಓ ಓಹೋ.
ಆಮೇಲೆ ಅಲ್ಲಿ ಪೆನ್ನು ಮತ್ತು ಕಾಗದ ಸಿಕ್ಕುವಾಗ ಏನಾದರೂ ಗೀಚೋದು, ಅದು ಸೀರೆ ಆಗಿ ಬಿಡೋದು ಅಲ್ಲಿ ಬ್ಯಾಂಗ್ಳೂರಲ್ಲಿ.
ಓಕೆ. ಓ ಓ ಓ.
ಶೇ, ಎಂತ ಮಾಡೋದು ಅಂತ ಹೇಳಿದ್ರು ಬಿಟ್ಟು ಬಂದೆ. ಮನೆಯಲ್ಲೆಲ್ಲ ಬೈದ್ರು.
ರೈಟ್.
ಬಿಟ್ಟು ಬಂದು ಮತ್ತೆ ಹೆಂಡತಿ ಪುಸ್ತಕ ಮತ್ತು ಕೊಟ್ಟರು, ಬರೀರಿ ಅಂತ ಹೇಳಿದ್ರು.
ಓಕೆ.
ಶರ್ಮಿಳಾ.
ಓಕೆ.
ಅವು ದಾನೆ ಬರೆಯರು ದಾನೆ ಆಪುಚಿ ತೂಕ, ಇದಕ್ಕೆ ಟ್ಯಾಲೆಂಟ್ ಉಂಟು ಬರೆಯಿರಿ, ಬಾಕಿದೆಲ್ಲ ನಾನು ನೋಡ್ತೇನೆ ಅಂತ ಹೇಳಿ ಹಳೆ ನಾಟಕವನ್ನೆಲ್ಲ ವಾಪಸ್ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಈರು ದೂರ ಗಂಟೆ ತಾಂಡ್ರಿ ಬಲೆ ಚಾಪರ್ಕ ಅಂತ ಬುಕ್ ಆಗ್ತಾ ಹೋಯ್ತು.
Right.
ಮಾಮು ಅಂತ ಹೊಸ ನಾಟಕ ಬರ್ದೆ, ಸೂಪರ್ ಹಿಟ್ ಆಯ್ತು. ಪಂಗನಂಬಾರಿ ಬರ್ದೆ, ಸೂಪರ್ ಹಿಟ್ ಆಯ್ತು. ಪುದರ್ದ ಇತ್ತೀಚೆ ಮೆಗಾ ಹಿಟ್ ಆಯ್ತು.
ರೈಟ್.
ಅದರ ನಂತರ ಹಿಂದೆ ನೋಡಲಿಲ್ಲ.
ಓಕೆ.
ಆಮೇಲೆ ವರ್ಷಕ್ಕೆ 2 ನಾಟಕ. ಬಾಂಬೆ ಬ್ಯುಸಿ ಆಯಿತು. ಒಂದು ತಿಂಗಳು 85 ಶೋ, 90 ಶೋ, 75 ಶೋ ಒಂದು ತಿಂಗಳಲ್ಲಿ. ಇಡೀ ವರ್ಷದಲ್ಲಿ ಪುದರ್ದೀತಿಜಿ ಒಂದು ವರ್ಷದಲ್ಲಿ 367 ಶೋ ಆಗಿದೆ. ಅದರಲ್ಲಿ 247 ಪುದರ್ದೀತಿಜಿ ಆಗಿದೆ ಒಂದೇ ವರ್ಷದಲ್ಲಿ.
ಓಹೋ. ಓಹೋ.
ಆಮೇಲೆ ಅಕ್ಕ ಅಂತ ವಸ್ತು ನಾಟಕ ಬಂತು. ವಸ್ತು ನಾಟಕ ಬರುವಾಗ ಸ್ವಲ್ಪ ಜಂಪ್ ಆಗ್ತಾರೆ ಜನ, ಇಲ್ಲಾಂದ್ರೆ ಇಡೀ ವರ್ಷ ಪುದರ್ದೀತಿಜಿ ಹೋಗ್ತಾ ಇತ್ತು.
ಓಕೆ. ಓಕೆ. ರೈಟ್.
ನಮ್ಗೆ 2 ನಾಟಕ ಬೇಕೇ ಬೇಕು ಬಾಂಬೆಗೆ ಹೋಗುವಾಗ.
ಓಕೆ.
ಹಾಗೆ ಮತ್ತೆ ರನ್ನಿಂಗ್, ನಾವು ಮಳೆಗಾಲ ಅಂತ ನೋಡ್ಲಿಲ್ಲ, ಮಳೆಗಾಲದ ಗೊತ್ತೇ ಇಲ್ಲ ನಮ್ಗೆ.
ಓಕೆ.
ನಾವು ಯಾವುದೋ ಥಿಯೇಟರ್ನಲ್ಲಿ ಇದ್ದೇವೆ.
ಓಕೆ.
ಅಂತ ದಿನ ಇನ್ನು ಬರ್ಲಿಕ್ಕೆ ಬಹಳ ಕಷ್ಟ.